ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಹಾನ್ ಧರ್ಮಗಳ ಗಡಿಯಾಚೆಗೆ. ಸ್ವಪ್ನದಲ್ಲಿ ಏಸುಕ್ರಿಸ್ತನ ದರ್ಶನ. ಭಾರತದ ಸ್ವಾತಂತ್ರ್ಯದ ಘೋಷಣೆಯ ನಂತರ 1947ರಲ್ಲಿ ಟಿಬೆಟ್ಟಿನಿಂದ ಹಿಂತಿರುಗುವ ಮಾರ್ಗದಲ್ಲಿ ಕೆಲವು ಪ್ರಮುಖ ಬೌದ್ಧ ಯೋಗಿಗಳನ್ನು ಭೇಟಿ ಮಾಡುತ್ತಾ ಸಿಕ್ಕಿಂನಲ್ಲಿ ಕೆಲವು ದಿನ ಉಳಿದೆ. ಆಮೇಲೆ ಅಸ್ಸಾಮಿನಲ್ಲಿರುವ ಶೀಲಾಂಗ್ಗೆ ಹೋದೆ. ಇದು ಭಾರತದಲ್ಲಿ ಕ್ರೈಸ್ತ ಧರ್ಮದ ಪ್ರಮುಖ ಕೇಂದ್ರಗಳಲ್ಲಿ ಒಂದು. ಅಲ್ಲಿ ಕ್ರೈಸ್ತ ಧರ್ಮದ ಪ್ರಸಿದ್ಧ ಆಧ್ಯಾತ್ಮಿಕ ಜೀವಿ ಘರಾವಾಲಿ ಸಾಧುಗಳನ್ನು ಭೇಟಿ ಮಾಡಿದೆ. ಈ ಆದರಣೀಯ ವಯೋವೃದ್ಧರು ಪ್ರಾಪಂಚಿಕ ಪ್ರಭಾವಗಳಿಂದ ಬಹುದೂರ ಉಳಿದವರು. ಸೆರ್ಮನ್ ಆನ್ the Mount ಹಾಗೂ the Book of the Revelations ಗ್ರಂಥಗಳನ್ನು ಪತಂಜಲಿಯ ಯೋಗ ಪದ್ಧತಿಗೆ ಹೋಲಿಸಿ ನನಗೆ ಬೋಧಿಸಿದರು. ಅನೇಕ ಭಾಷೆಗಳನ್ನು ಮಾತಾಡುತ್ತಿದ್ದ ಅವರು ಪ್ರಾಟೆಸ್ಟೆಂಟ್ ಮತ್ತು ಕ್ಯಾಥೋಲಿಕ್ ಎರಡೂ ಪಂಗಡಗಳವರು ಇರುತ್ತಿದ್ದ ನಾಗಾ ಹಾಗೂ ಗೈರೋ ಗುಡ್ಡಗಳ ಕಾಡಿನ ನೆಲೆಗಳಿಗೆ ನನ್ನನ್ನು ಕರೆದೊಯ್ದರು. ಎರಡೂ ಗುಂಪುಗಳ ನಡುವೆ ಪರಸ್ಪರ ಸೌಹಾರ್ದಯುತವಾದ ಸಂಪರ್ಕ ಸೇತುವಾಗಿ ಸೇವೆ ಮಾಡಿದ ಇವರು ಕೇವಲ ಗ್ರಾಂಥಿಕವಾದ ಧರ್ಮ ಬೋಧೆಯನ್ನು ನೀಡದೆ ಸದಾ ಪ್ರಯೋಗಶೀಲ ಕ್ರೈಸ್ತ ಧರ್ಮವನ್ನು ಬೋಧಿಸಿದರು. ಅವರು ಹೇಳುತ್ತಿದ್ದರು, ನಾನು ಕ್ರಿಶ್ಚಿಯಾನಿಟಿಯನ್ನು ಪ್ರೀತಿಸುತ್ತೇನೆ, ಚರ್ಚಿಯಾನಿಟಿಯನ್ನಲ್ಲ. ನಿಶ್ಚಿತವಾಗಿಯೂ ಚರ್ಚಿನ ಅಭಿಮಾನಿಗಳಲ್ಲಿ ಕೆಲವರನ್ನಾದರೂ ಇದು ರೇಗಿಸಿರಬೇಕು. ದೇವರ ಸಾಮ್ರಾಜ್ಯ ಪ್ರತಿಯೊಬ್ಬ ಮಾನವ ಜೀವಿಯ ಆಂತರ್ಯದಲ್ಲಿದೆಯೆಂದು ಅವರು ನಂಬಿದರು. ಯೇಸು ಚೆನ್ನಾಗಿ ಹೊಡೆತ ತಿಂದು ಕ್ರಿಸ್ತನಾದ. ಕ್ರಿಸ್ತನು ವಿಶ್ವಪ್ರಜ್ಞೆಯಾಗಿದ್ದು ಕ್ರಿಸ್ತ ಪ್ರಜ್ಞೆಯನ್ನು ತಲುಪದ ಹೊರತು ಯಾರೊಬ್ಬರೂ ಪರಮ ಸತ್ಯವನ್ನು ತಲುಪಲಾರರು ಎಂಬುದನ್ನು ಅವರು ಎತ್ತಿ ಹಿಡಿದರು. ಕ್ರೈಸ್ತ ಧರ್ಮದ ಆಧ್ಯಾತ್ಮವಾದಿಗಳು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರಾದರೂ ಸಾಮಾನ್ಯ ಕ್ರಿಶ್ಚಿಯನ್ನರು ಇದನ್ನು ಅರ್ಥ ಮಾಡಿಕೊಳ್ಳುವುದು ಅಪರೂಪ. ಕ್ರೈಸ್ತ ಮತ ಧರ್ಮಶಾಸ್ತ್ರದ ಬಗ್ಗೆ ನನಗಿದ್ದ ಅನೇಕ ಅನುಮಾನಗಳನ್ನು ಈ ಸಾಧು ಪರಿಹರಿಸಿದರು. ಕ್ರಿಸ್ತ ಹಾಗೂ ಆತನ ಬೋಧನೆಗಳ ಬಗ್ಗೆ ಬಹಳ ಹಿಂದೆಯೇ ನಾನು ಒಲವನ್ನು ಬೆಳೆಸಿಕೊಂಡಿದ್ದೇನಾದರೂ ಕ್ರಿಸ್ತನ ಮೂಲಕ ಮಾತ್ರವೇ ಪ್ರತಿಯೊಬ್ಬರೂ ಬಿಡುಗಡೆಯನ್ನು ಸಾಧಿಸಬಲ್ಲರು ಎಂಬ ಮೂಢ ಸಂಪ್ರದಾಯವನ್ನು ನಾನು ಎಂದೂ ಅರ್ಥ ಮಾಡಿಕೊಂಡಿರಲಿಲ್ಲ. ತಂದೆ ಮತ್ತು ಮಗನ ಪರಿಭಾಷೆಯಲ್ಲಿ ಅದನ್ನು ವಿವರಿಸಿದಾಗ ಪರಿಪೂರ್ಣತೆ ಎಂಬುದು ಎಲ್ಲ ಮಾನವ ಜೀವಿಗಳು ಪಡೆದುಕೊಳ್ಳಬಹುದಾದಂಥದ್ದು ಎಂಬ ಅರಿವು ಮೂಡಿ ನನ್ನ ಸಮಸ್ಯೆ ಬಗೆಹರಿಯಿತು. ಈ ಮಹಾನ್ ಕ್ರೈಸ್ತ ಸಾಧುವನ್ನು ಭೇಟಿ ಮಾಡಿ 2 ದಿನಗಳ ನಂತರ ಮತ್ತೆ ಅಧಿಕಾರಿಗಳಿಂದ ಸ್ವಲ್ಪ ತೊಂದರೆಯುಂಟಾಯಿತು. ನಗರಸಭೆಯ ಚುನಾವಣೆಯ ಸಲುವಾಗಿ ಹಲವಾರು ರಾಜಕೀಯ ಪಕ್ಷಗಳು ನಗರದ ತುಂಬ ಪ್ರಚಾರದ ಸಿದ್ಧತೆಯಲ್ಲಿ ತೊಡಗಿದ್ದವು. ನನ್ನ ಅಭಿಪ್ರಾಯವನ್ನು ಕೇಳಲಾಯಿತು. ಆಳುವ ಪಕ್ಷ ಪ್ರಾಮಾಣಿಕವಾದುದೆಂಬ ಭಾವನೆ ನಿಮಗಿದ್ದರೆ ಅದಕ್ಕೆ ಮತ ನೀಡಬೇಡಿ ಎಂದು ಪ್ರಶ್ನೆ ಕೇಳಿದವರಿಗೆ ನಾನು ಹೇಳಿದೆ. ನಗರದಲ್ಲಿ ನಾನೊಬ್ಬ ಅಪರಿಚಿತ. ಪೊಲೀಸರು ನನ್ನನ್ನು ಬಂಧಿಸಿದರು. ಯಾವುದೇ ರಾಜಕೀಯ ಧ್ಯೇಯೋದ್ದೇಶಗಳನ್ನು ನಾನು ಹೊಂದಿಲ್ಲದಿದ್ದುದು ವಾಸ್ತವಿಕ ಸಂಗತಿಯಾಗಿದ್ದರೂ ನವಭಾರತ ಸರ್ಕಾರದ ಸಮರ್ಥಕನಾಗಿಲ್ಲ ಎಂಬ ಆರೋಪವನ್ನು ಅವರು ನನ್ನ ಮೇಲೆ ಹೊರಿಸಿದರು. ಆ ಸಮಯದಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಇನ್ನೂ ತೀರಾ ಹೊಸತು. ಅಲ್ಲದೆ ನಿಜವಾದ ಅರ್ಥದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಬದುಕುವುದು ಹಾಗೂ ಅದನ್ನು ಪರಿಪಾಲಿಸುವುದು ಹೇಗೆಂಬುದರ ಬಗ್ಗೆ ಜನ ಮತ್ತು ಅಧಿಕಾರ ವರ್ಗ ಇನ್ನೂ ಕಲಿಯಬೇಕಾದ್ದು ಬಹಳ ಇತ್ತು. ಯಾವೊಬ್ಬ ವ್ಯಕ್ತಿಗೂ ನನ್ನಿಂದ ನೋವಾಗುವುದನ್ನು ನಿವಾರಣೆ ಮಾಡುವ ಪ್ರಯತ್ನದಲ್ಲಿಯೇ ಇಷ್ಟೊಂದು ಸಮಯವನ್ನು ಕಳೆದ ನಂತರವೂ ನಾನು ಹೀಗೇಕೆ ತೊಂದರೆಗೆ ಒಳಗಾಗಬೇಕು ಎಂದು ಮತ್ತೊಮ್ಮೆ ನಾನು ಆಶ್ಚರ್ಯಗೊಂಡೆ. ಸಹಾಯಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥಿಸಿದೆ. ಅವತ್ತು ರಾತ್ರಿ ನಾನು ನಿದ್ದೆ ಮಾಡಿದಾಗ ಯೇಸು ಕ್ರಿಸ್ತನ ಸ್ವಪ್ನ ದರ್ಶನವನ್ನು ಪಡೆದೆ. ಯೇಸು ಸಮಾಧಾನ ಮಾಡುವ ರೀತಿಯಲ್ಲಿ ನನ್ನ ಕೈಯನ್ನು ಹಿಡಿದು, ಯೋಚಿಸಬೇಡ, ನಿನಗೇನು ತೊಂದರೆಯಾಗುವುದಿಲ್ಲ ಎಂದು ಹೇಳುತ್ತಾ ಆಶೀರ್ವದಿಸಿದರು. ಮರುದಿನ ನ್ಯಾಯಾಲಯದ ಮುಂದೆ ಪ್ರಕರಣ ವಿಚಾರಣೆಗೆ ಬಂದು ಒಬ್ಬ ಕ್ರೈಸ್ತ ನ್ಯಾಯಾಧೀಶನ ಮುಂದೆ ನನ್ನನ್ನು ಹಾಜರುಪಡಿಸಲಾಯಿತು. ಮೋಟುಗಡ್ಡ, ಮರದ ಹಾವುಗೆಗಳು, ಉದ್ದನೆಯ ಕೋಲು ಮತ್ತು ನಿಲುವಂಗಿ ಇವುಗಳಿಂದಾಗಿ ಅನೇಕ ಸಲ ಜನ ನನ್ನನ್ನು ಕ್ರೈಸ್ತ ಧರ್ಮೀಯ ಎಂದು ಭಾವಿಸುತ್ತಿದ್ದರು. ನ್ಯಾಯಾಧೀಶ ನನ್ನ ಕಡೆ ನೋಡಿ, ನೀನು ಕ್ರಿಶ್ಚಿಯನ್ನನೇನು ಎಂದು ಕೇಳಿದ. ಅಲ್ಲ, ಹುಟ್ಟಿನಿಂದ ಅಲ್ಲ, ಉತ್ತರ ನೀಡಿದೆ ನಾನು. ವಾಸ್ತವವಾಗಿ ಮಹತ್ತರವಾದ ಇತರ ಧರ್ಮಗಳ ಹಾಗೆಯೇ ಕ್ರೈಸ್ತ ಧರ್ಮದ ಬಗ್ಗೆ ಸಹ ಪ್ರೀತ್ಯಾದರಗಳನ್ನು ಹೊಂದಿದ್ದೆ. ನಿನ್ನನ್ನು ಬಂಧಿಸಿದ್ದು ಏಕೆ? ನ್ಯಾಯಾಧೀಶ ಕೇಳಿದ. ನನ್ನ ಉತ್ತರ, ನಾನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ನಾವು ಯಾರಿಗೆ ಮತ ನೀಡಬೇಕು ಎಂದು ಜನ ನನ್ನನ್ನು ಕೇಳಿದರು. ಯಾರಿಗೆ ಮತ ನೀಡಬೇಕು ಎಂಬುದು ನಿಮ್ಮನ್ನು ಅವಲಂಬಿಸಿದೆ ಎಂದು ನಾನು ಸಲಹೆ ನೀಡಿದೆ. ಪೊಲೀಸರು ನನ್ನ ವಿರುದ್ಧ ಪ್ರಕರಣವನ್ನು ಸೃಷ್ಟಿ ಮಾಡಿದರು. ವಾಸ್ತವಿಕ ಸಂಗತಿಯನ್ನು ನ್ಯಾಯಾಧೀಶ ಅರ್ಥ ಮಾಡಿಕೊಂಡಾಗ ಅನ್ಯಾಯವಾಗಿ ನಾನು ಬಂಧನಕ್ಕೆ ಈಡಾಗಿರುವುದನ್ನು ಒಪ್ಪಿಕೊಂಡು ನನ್ನನ್ನು ಬಿಡುಗಡೆ ಮಾಡಿದ. ಕ್ರಿಶ್ಚಿಯನ್ ಯೋಗಿಯೊಡನೆ ಅಧ್ಯಯನ ಮಾಡುತ್ತಾ ಶಿಲ್ಲಾಂಗಿನಲ್ಲಿ ನಾನು 4 ತಿಂಗಳುಗಳ ಕಾಲ ಉಳಿದೆ. ಈ ಯೋಗಿ ಗೀತೆಯ ತತ್ವ ಹಾಗೂ ಬೈಬಲ್ಲಿನ ಬೋಧನೆಗಳನ್ನು ಅವೆರಡರ ಅಂತಿಮ ಪರಿಣಾಮದ ಸಮೇತವಾಗಿ ತುಲನೆ ಮಾಡಬಲ್ಲವನಾಗಿದ್ದ. ಈ ಎರಡರ ಅತಿ ನಿಖರವಾದ ತಿಳುವಳಿಕೆಯನ್ನು ಸ್ಪಷ್ಟವಾಗಿ ನಿರೂಪಿಸಬಲ್ಲ ಮತ್ತೊಬ್ಬ ಸಾಧುವನ್ನು ನಾನೆಂದೂ ಭೇಟಿ ಮಾಡಿರಲಿಲ್ಲ. ಶಾಂತ, ನಿರಾಕುಲ ಹಾಗೂ ನಿರ್ಭೀತರಾಗುತ್ತಿದ್ದ ಅವರು ನಿಯತವಾಗಿ ಧ್ಯಾನ ಮಾಡುತ್ತಿದ್ದರು. ಅವರೊಡನೆ ಅಧ್ಯಯನ ಮಾಡಿದ ನಂತರ ಸೆರ್ಮನ್ ಆನ್ the Mount ಮತ್ತು ಬುಕ್ ಆಫ್ ರಿವಿಲೇಷನ್ಸ್ ಗ್ರಂಥಗಳನ್ನು ಕುರಿತು ವಿಚಾರಶೀಲತೆಯಲ್ಲಿ ಹೆಚ್ಚು ಸಮಯವನ್ನು ವಿನಿಯೋಗಿಸಿದೆ. ಇವು ದೀರ್ಘಕಾಲದವರೆಗೆ ನನಗೆ ಪ್ರಿಯವಾಗಿ ಉಳಿದ ಗ್ರಂಥಗಳಾದವು. ಕೆಲವು ಸಂದರ್ಭಗಳಲ್ಲಿ ವ್ಯಾಖ್ಯಾನ ಮಾಡುವ ಪ್ರವಚನಕಾರರು ಅಸ್ಪಷ್ಟಗೊಳಿಸಿ ತಬ್ಬಿಬ್ಬನ್ನುಂಟು ಮಾಡುತ್ತಾರಾದರೂ ಬೈಬಲ್ ಹೆಚ್ಚು ಜ್ಞಾನಭರಿತವಾಗಿದೆ ಎಂಬ ದೃಢವಾದ ನಂಬಿಕೆ ನನ್ನಲ್ಲಿತ್ತು. ಈ ಸಾಧು ನನಗೆ ಹೇಳಿದರು, ಪ್ರಪಂಚದ ಎಲ್ಲ ಮಹಾನ್ ಧರ್ಮಗಳ ತೌಲನಿಕ ಅಧ್ಯಯನವನ್ನು ಮಾಡಿದ ನಂತರ ಎಲ್ಲ ಧರ್ಮಗಳ ಮೂಲಭೂತ ಸತ್ಯಗಳು ಒಂದೇ ಎಂಬುದನ್ನು ನಾನು ಕಂಡುಕೊಂಡೆ. ಇದು ನಿಜವಾದರೆ ದ್ವೇಷ, ಅಸೂಯೆ, ಮೂಢ ಸಂಪ್ರದಾಯ ಇವೆಲ್ಲ ಯಾಕೆ? ವಿಶ್ವಧರ್ಮವಾಗಿರುವ ಅತಿ ಪ್ರಾಚೀನವಾದ ವೈದಿಕ ಧರ್ಮ ಕೂಡ ನಷ್ಟವಾಗಿರುವುದಲ್ಲದೆ ವೈದಿಕ ಋಷಿಗಳ ಸಂದೇಶವನ್ನು ಪ್ರಸಾರ ಮಾಡಲು ಭಾರತದ ಪುರೋಹಿತಶಾಹಿಯ ತಿಳುವಳಿಕೆಗೆ ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳುವುದಕ್ಕೆ ಇದು ನನ್ನನ್ನು ಪ್ರೇರೇಪಿಸಿತು. ಆದಾಗ್ಯೂ ಈ ಪುರೋಹಿತರು ತಮ್ಮನ್ನು ತಾವೇ ವೇದಜ್ಞರು ಎಂದು ಕರೆದುಕೊಳ್ಳುತ್ತಾರೆ. ಶಂಕರರು ಭಗವದ್ಗೀತೆಯ ಕುರಿತ ತಮ್ಮ ಭಾಷ್ಯದಲ್ಲಿ ಗೀತೆಯು ವೇದಗಳ ಮಾರ್ಪಡಿಸಿದ ರೂಪವಾಗಿದ್ದು, ಭಗವಾನ್ ಕೃಷ್ಣನು ಅದರ ನಿರೂಪಕ ಮಾತ್ರ ಎಂದು ಸ್ಪಷ್ಟವಾಗಿ ವಿವರಿಸುತ್ತಾರೆ. ಸತ್ಯವು ಸದಾ ಅಸ್ತಿತ್ವದಲ್ಲಿರುವಂಥದ್ದು. ವಿಶ್ವದ ಧರ್ಮಗಳ ಸ್ಥಾಪಕರು ಹಾಗೂ ಮಹಾನ್ ಸಂದೇಶವಾಹಕರುಗಳೆಲ್ಲ ಕೇವಲ ನಿರೂಪಕರು ಮಾತ್ರ. ಆದರೆ ವಾಸ್ತವವಾಗಿ ಋಷಿಗಳೇ ಪವಿತ್ರ ಸತ್ಯಗಳ ಸಂಸ್ಥಾಪಕರು, ಅವತಾರ ಪುರುಷರಲ್ಲ. ಋಷಿಗಳಿಂದ ನೀಡಲ್ಪಟ್ಟ ಸಂದೇಶವು ಅವತಾರಗಳಿಂದ ಕೇವಲ ರೂಪಾಂತರ ಹೊಂದಿತೆಂಬುದಕ್ಕೆ ಇದೇ ಆಧಾರವಾಗಿದೆ. ಅವತಾರಿಗಳು ಋಷಿಗಳ ಸಂದೇಶವಾಹಕರು. ಅವರು ಕೇವಲ ಬುಟ್ಟಿಗಳನ್ನು ಬದಲಾಯಿಸುತ್ತಾರೆ, ಒಳಗಿನ ಮೊಟ್ಟೆಗಳು ಅವೇ. ಈ ಕ್ರೈಸ್ತ ಸಾಧು ಇದನ್ನೆಲ್ಲ ವಿವರಿಸಿ ಹೇಳಿದಾಗ ನನ್ನ ದೃಷ್ಟಿ ಹೊಸ ಆಯಾಮದತ್ತ ತೆರೆಯಿತು. ಅವರು ಮುಂದುವರಿಸಿದರು, ಸಮಾಜವನ್ನು ಇಡಿಯಾಗಿ ಬೆಸೆಯುವುದರಲ್ಲಿ ಧರ್ಮಗಳು ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಧರ್ಮಗಳ ಆಧ್ಯಾತ್ಮಿಕ ಮುಖಂಡರುಗಳು ಹಾಗೂ ಸಂಸ್ಥಾಪಕರು ಅಧಿಕಾರಿಗಳೆಂದು ಪರಿಗಣಿತರಾಗಿದ್ದರೂ ನನ್ನ ವಿಶ್ಲೇಷಣೆಯ ಪ್ರಕಾರ ಋಷಿಗಳಿಂದ ದತ್ತವಾಗಿರುವ ಜ್ಞಾನವು ನಿತ್ಯ ಹಾಗೂ ಪರಿಪೂರ್ಣವಾದುದು. ಹಲವಾರು ಧರ್ಮಗಳ ಮಹಾನ್ ಸಂದೇಶವಾಹಕರು ಹಾಗೂ ನೇತಾರರು ಪ್ರಾಚೀನ ಋಷಿಗಳ ಸಾಧನಗಳು ಮಾತ್ರ. ಧರ್ಮ ಸಂಸ್ಥಾಪಕರನ್ನು ಹಾಗೂ ನೇತಾರರನ್ನು ಆರಾಧಿಸುವುದೆಂದರೆ ದೃಢವಾದ ಯಾವುದೇ ತಾತ್ವಿಕ ಹಿನ್ನೆಲೆಯಿಲ್ಲದ ಮೂಢ ಸಂಪ್ರದಾಯ ಹಾಗೂ ಪಂಥವನ್ನು ಹುಟ್ಟುಹಾಕಿದ ಹಾಗೆ. ಋಷಿಗಳ ಮಾರ್ಗದ ಅನುಸರಣೆಯಲ್ಲಿ ವ್ಯಕ್ತಿ ಪೂಜೆ ಇಲ್ಲ, ಯಾಕೆಂದರೆ ಅವರ ಬೋಧನೆಗಳು ವಿಶ್ವವ್ಯಾಪಕ ಹಾಗೂ ಸರ್ವಕಾಲಿಕ. ತಮ್ಮ ಶಿಷ್ಯರಿಗೆ ಪ್ರಾಯೋಗಿಕ ಜ್ಞಾನವನ್ನು ನೀಡಲು ಧರ್ಮಗುರುಗಳು ಅಸಮರ್ಥರಾದಾಗ ಇದು ವಿಶ್ವದ ಧರ್ಮಗಳನ್ನು ಭ್ರಷ್ಟಗೊಳಿಸಿತು. ಅವರು ದೇವರಲ್ಲಿ ನೀನು ನಂಬಿಕೆ ಇಡಲೇಬೇಕು ಎಂದು ಹೇಳಿದರು. ನಂತರ ಯಥಾರ್ಥವಾದ ಆತ್ಮವನ್ನು ಕುರಿತ ಶೋಧನೆಯನ್ನು ದೂರ ಮಾಡಿದರು. ನಂಬಿಕೆಯನ್ನು ಕುರಿತ ಸಿದ್ಧಾಂತವು ಪೂರ್ವ ಪಶ್ಚಿಮ ದೇಶಗಳೆರಡರಲ್ಲೂ ವಿಶ್ವದ ಎಲ್ಲ ಮತೀಯ ಮುಖಂಡರಿಂದಲೂ ಶೋಷಣೆಗೊಳಗಾಗಿದೆ. ಆಧುನಿಕ ಮಾನವ ತನ್ನ ವೈಯಕ್ತಿಕ ಸಮಸ್ಯೆಗಳಿಗಿಂತಲೂ ಬೋಧಕರಿಂದ ಹೆಚ್ಚು ಗೊಂದಲಕ್ಕೀಡಾಗಿದ್ದಾನೆ. ಸಾಮಾಜಿಕ ಹಾಗೂ ಧಾರ್ಮಿಕ ಸಮಸ್ಯೆಗಳು ತೀವ್ರತರವಾದ ಸಂಘರ್ಷಗಳನ್ನು ಹಾಗೂ ಪೂರ್ವಾಗ್ರಹಗಳನ್ನು ಉಂಟುಮಾಡುತ್ತವೆ. ಇವುಗಳನ್ನು ಹೋಗಲಾಡಿಸುವುದು ಕಷ್ಟ. ಮನುಷ್ಯನಿಗೆ ದುಃಖ ಮತ್ತು ಬಂಧನಗಳನ್ನುಂಟು ಮಾಡುವಂಥ ಧರ್ಮಕ್ಕೆ ಯಾವ ಬೆಲೆಯಿದೆ? ಸ್ವಾತಂತ್ರ್ಯವು ಋಷಿಗಳಿಂದ ನೀಡಲ್ಪಟ್ಟ ಪ್ರಮುಖ ಸಂದೇಶಗಳಲ್ಲಿ ಒಂದು. ಆದರೆ ಇದು ಬಹಳಷ್ಟು ಹಾನಿಗೀಡಾಗಿದೆ. ಇವತ್ತಿನ ಧಾರ್ಮಿಕ ವ್ಯಕ್ತಿಯು ಪಾಪ ಮತ್ತು ಸೈತಾನರ ಭೀತಿಗೊಳಗಾಗಿ ಹೆದರಿ ಕಂಗಾಲಾಗಿ ಜೀತದ ಆಳಿನಂತೆ ಬದುಕುತ್ತಿದ್ದಾನೆ. ದೇವರು ಮತ್ತು ಆತ್ಮ ಸಾಕ್ಷಾತ್ಕಾರಕ್ಕಿಂತಲೂ ಸೈತಾನ ಮತ್ತು ಪಾಪದ ಬಗ್ಗೆ ಆತ ಹೆಚ್ಚು ಗಮನ ಕೊಡುತ್ತಾನೆ. ನವಯುಗದ ತತ್ವ ಸಿದ್ಧಾಂತವು ಇಂಥ ಧಾರ್ಮಿಕ ನಂಬಿಕೆಗಳ ಪೂರ್ಣ ಬದಲಾವಣೆಗಾಗಿ ಒತ್ತಾಯಿಸುತ್ತದೆ. ಆದರೆ ಇಲ್ಲಿಯ ತನಕ ಯಾವುದೇ ಧರ್ಮದಲ್ಲೂ ಅಂಥ ಕ್ರಾಂತಿ ಎನ್ನುವುದು ನಡೆದೇ ಇಲ್ಲ. ಸಾಮಾಜಿಕ ಮತ್ತು ಧಾರ್ಮಿಕವಾದ ಕ್ರಾಂತಿಕಾರಕ ಪ್ರತಿಕ್ರಿಯೆಯ ಮೂಲಕ ಸಾಗದ ಹೊರತು ನಿಜವಾದ ಧರ್ಮಪುಷ್ಪ ಅರಳಲಾರದು. ಸುಧಾರಣೆ ಮತ್ತು ಕ್ರಾಂತಿ ಇವು ಮಾನವನ ವಿಕಾಸದ ಸಂಕೇತ ಮತ್ತು ಲಕ್ಷಣಗಳು. ದೈನಂದಿನ ಜೀವನದಲ್ಲಿ ಅಹಿಂಸಾ ಪಾಲನೆ ಮಾಡುವುದರಿಂದ ಹಾಗೂ ಹೃದಯ ಪರಿವರ್ತನೆಯಿಂದ ಈ ಕ್ರಾಂತಿಯನ್ನು ಸಾಧ್ಯಗೊಳಿಸಬಹುದು. ಬದಲಾವಣೆಯ ಶಕ್ತಿ ಇರುವುದು ಪ್ರೀತಿಗೆ ಮಾತ್ರ. ಅಂಥ ಒಂದು ಕ್ರಾಂತಿ ಮತ್ತು ಬದಲಾವಣೆ ಆಧುನಿಕ ಮಾನವನನ್ನು ಮುಂದಿನ ಅರಿವಿನ ಆಯಾಮಕ್ಕೆ ಸಿದ್ಧಿಗೊಳಿಸಬಲ್ಲುದಲ್ಲದೆ ಅದು ನಂತರದಲ್ಲಿ ಸಮಸ್ತ ಮಾನವೀಯತೆಯನ್ನು ಒಂದುಗೂಡಿಸಬಲ್ಲದು. ಆ ಮಹಾನ್ ಕ್ರೈಸ್ತ ಸಾಧು ನಿಜವಾಗಿ ನನ್ನ ಒಳಗಣ್ಣನ್ನು ತೆರೆದರು. ಸಮಸ್ತ ಮಾನವತೆ ಏಕೈಕವಾದ ಸತ್ಯವನ್ನು ಆರಾಧಿಸುವ ಹಾಗೂ ಪ್ರೀತಿ ಪರಿಪಾಲನೆ ಮಾಡುವ ಮೂಲಕ ಮಾನವ ಧರ್ಮವನ್ನು ಅನುಸರಿಸುವ ಆ ಬರಲಿರುವ ದಿನಕ್ಕಾಗಿ ನಾನು ಎದುರು ನೋಡತೊಡಗಿದೆ. ಆಗ ಜೀವನದ ದ್ವೇಷ, ಅಸೂಯೆ, ಬಿಂಕ ಬಿಗುಮಾನಗಳಿಗೆ ಅವಕಾಶವಿರುವುದಿಲ್ಲ. ಈ ಮಹಾತ್ಮರೊಡನೆ ನನ್ನ 4 ತಿಂಗಳ ವಾಸ ಕ್ರೈಸ್ತ ಧರ್ಮವನ್ನು ಉತ್ತಮ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ನನಗೆ ನೆರವು ನೀಡಿತು. ಕ್ರೈಸ್ತ ದರ್ಶನವು ಆತನ ಬೋಧನೆಗಳ ಬಗೆಗಿನ ನನ್ನ ಪ್ರೀತಿಯನ್ನು ತೀವ್ರಗೊಳಿಸಿತಲ್ಲದೆ ನನ್ನ ಪ್ರಶಾಂತ ಹೃದಯ ಮಂದಿರದಲ್ಲಿ ನನ್ನ ಮಾರ್ಗದರ್ಶಕ ಹಾಗೂ ರಕ್ಷಕನಾಗಿ ಆತ ನೆಲೆ ನಿಂತ. ಬೋಲೋ ಸಬ್ ಸಂತ್ ಕಿ ಜೈ.